ನಮಸ್ಕಾರ ವೀಕ್ಷಕರೇ, ಗರುಡ ಟಿವಿಯ ಫಲಶ್ರುತಿ ವರದಿ ಇದು. ನಿಮಗೆ ಗೊತ್ತಿರಬೇಕು, 2 ತಾಸಿನ ಕೆಳಗಡೆ ಒಂದು ವರದಿಯನ್ನ ನಾವು ಪ್ರಸಾರ ಮಾಡಿದ್ವಿ. ಅಂಜುಮನ್ ಕಾಂಪ್ಲೆಕ್ಸ್ ಬಳಿ ಒಂದು ತಗ್ಗು, ಅಂದ್ರೆ ಜನರಲ್ಲಿ ಬೀಳ್ತಾ ಇದ್ರು. 8 ತಿಂಗಳಿಂದ ದೂರನ್ನ ಕೊಟ್ಟರು ಕೂಡ ಕ್ಯಾರಿ ಅಂತ ಇರಲಿಲ್ಲ. ಈಗ ನಾವು ಪ್ರಸಾರ ಮಾಡಿ ಸಂಬಂಧಪಟ್ಟವರಿಗೆ ತಲುಪಿಸಿದ ಮೇಲೆ ಫಲಶ್ರುತಿ ಕಂಡಿದೆ. ಅಲ್ಲಿ ಈಗ ಬ್ಯಾರಿಕೇಡ್ ಹಾಕಿದ್ದಾರೆ, ಹಾಗೆ ಇಂಜಿನಿಯರ್ ಬಂದಿದ್ದಾರೆ, ಕಾರ್ಪೊರೇಟರ್ ಅವರು ಸ್ಪಂದಿಸಿದ್ದಾರೆ. ನಾವು ನಿಜವಾಗ್ಲೂ ಈಶ್ವರ್ ಉಳ್ಳಾಗಡ್ಡಿ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತೇನೆ. ಒಂಚೂರು ಬೈದಿರ್ತೀವಿ, ಕೆಲಸ ಆಗ್ಲಾರ್ದಾಗ ಸ್ಪಂದಿಸಿದಾಗ ಹೊಗಳ್ತೀವಿ, ಹೊಗಳಲೇಬೇಕು, ನಮ್ಮ ಕರ್ತವ್ಯ ಕೂಡ. ಈಶ್ವರ್ ಸರ್, ಧನ್ಯವಾದ ತಮಗೆ. ಉತ್ತಮ ಕೆಲಸ ಮಾಡಿದಾಗ ಖಂಡಿತ ನಮ್ಮ ಸಪೋರ್ಟ್ ತಮಗೆ ಇರ್ತದೆ. ಈಗ ಅದ್ರ ಬಗ್ಗೆ ಏನಾಯಿತು ಅಂತ ಹೇಳಿ ಅಲ್ಲಿ ಈಗೇನು ಸಾರ್ವಜನಿಕರು ಬೆಳಗ್ಗೆ ಏನು ಮಾತಾಡಿದ್ರು, ಅವರಲ್ಲಿ ಒಬ್ರು ನಮಗೆ ಧನ್ಯವಾದ ಹೇಳ್ತಾರೆ. ಆ ಧನ್ಯವಾದಗಳನ್ನ ನಾವು ಇಲ್ಲಿ ಕಾರ್ಪೊರೇಷನ್ಗೆ ಹಾಗೆ ಕಾರ್ಪೊರೇಟರ್ಗೆ ಜೊತೆಗೆ ಸ್ಪಂದಿಸಿದ ಈಶ್ವರ್ ಉಳ್ಳಾಗಡ್ಡಿ ಸರ್ಗೆ ಸಮರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ನನ್ನ ಹೆಸರು ಸರ್ ಜಾಫರ್ ಸಾದಿಕ್ ದಳವಾಯಿ ಅಂತೇಳಿ. ಸೊ ನಾ ಇಲ್ಲೇ ಅವರಾದಿ ಮೆಡಿಕಲ್ ಶಾಪ್ ಒಳಗೆ ವರ್ಕ್ ಮಾಡ್ತೀನಿ. ಈಗ ಕೆಲವೊಂದು ದಿವಸದಿಂದ ನಮ್ಮ ಅಂಗಡಿ ಮುಂದೆ ಏನೈತಿಲ್ಲ, ತಗ್ಗು ಇದಾಗಿತ್ತು. ತಗ್ಗು ಇದಾಗಿ ಜನರಿಗೆ ಪ್ರಾಬ್ಲಮ್ ಆಗಾಗ್ತಿತ್ತು. ಪ್ರಾಬ್ಲಮ್ ಆಗಿ ಅವರು ಜನ ಏನು ಬರ್ತಾ ಇದ್ರಿಲ್ಲ, ಅವಾಗ ಎಲ್ಲರಿಗೂ ವಾಸನೆ ಬರ್ತಿತ್ತು. ಆ ವಾಸನೆ ಬಂದಾಗ ಅವ್ರ ಕಸ್ಟಮರ್ ಬಂದು ನಮಗೆ ಹೇಳ್ತಿದ್ರು, ಸರ್ ವಾಸನೆ ಬರ್ತಾ ಇದೆ, ವಾಸನೆ ಬರ್ತಾ ಇದೆ ಅಂತೇಳಿ ಕೇಳ್ತಿದ್ರು. ಅವರು ಕೇಳಿದ ಹಾಕೈತಿ. ಆದ್ರೆ ನಮ್ಗೆ ಅವ್ರ ಮಾತು ಕೇಳಿ ನಮ್ಗೆ ಒಂಥರ ಒಳಗಿಡಾಗ್ತಿತ್ತು, ಯಾಕಪ್ಪ ನಾವು ಯಾಕೆ ಮಾಡಾಕತ್ತಿಲ್ಲ ಅಂತ. ಹಲವಾರು ಸಾಕಷ್ಟು ಮಂದಿಗೆ ನಾವು ಪ್ರಯತ್ನ ಮಾಡಿದ್ವಿ ಅದರ ಬಗ್ಗೆ ಹೇಳೋದು, ಯಾರೂ ರಿಸ್ಪಾಂಡ್ ಮಾಡಿಲ್ಲ. ನಮ್ಮ ಮುಂದೆ ಈಗ ಕಾರ್ಪೊರೇಷನ್ ಕಮಿಷನರ್ ಅವ್ರಿಗೂ ಹೇಳಿದ್ರಿ, ಅವ್ರಿಗೂ ಹೇಳಿದ್ದು ಅವರು ರಿಸ್ಪಾಂಡ್ ಮಾಡಿಲ್ಲ. ಸುರೇಶ್ ಬೇಂದ್ರೆ ಅವ್ರು ಸರ್ ಅವ್ರಿಗೂ ಹೇಳಿದ್ದು ರಿಸ್ಪಾಂಡ್ ಮಾಡಿಲ್ಲ. ನಮ್ಮ ಅಂಜುಮನ ಸಂಸ್ಥಾವರು ಅವ್ರಿಗೂ ಹೇಳಿದ್ದು ಅವರು ರಿಸ್ಪಾಂಡ್ ಮಾಡಿಲ್ಲ. ಈ ಹಲವಾರು ಜನ ಇಲ್ಲಿ ಪೊಲೀಸ್ ಅವರು ಬರ್ತಾರೆ, ಅಡ್ವೊಕೇಟ್ ಬರ್ತಾರೆ, ಡಾಕ್ಟರ್ ಬರ್ತಾರೆ, ತುಂಬಾ ಎಲ್ಲಾನು ಜನ ಹೋಗ್ತಾರೆ ಸರ್. ಇಲ್ಲಿ ಕಣ್ಣು ಮುಚ್ಚಿಕೊಂಡು ಹೋಗ್ಬಿಡ್ತಾರೆ. ಕಣ್ಣು ತೆಗೆದು ನೋಡೋರು ಯಾರೂ ಇಲ್ಲ ಇಲ್ಲಿ, ಹಾಗೆ ಡೈರೆಕ್ಟ್ ಹೋಗ್ತಾರೆ. ಎಲ್ಲೇ ನೋಡ್ರಿ, ಈಗ RLS college ಐತಿ, ವಾಚನ್ ಮಿಷನ್ ಸ್ಕೂಲ್ ಐತಿ, ಇಲ್ಲಿ ಅಂಜುಮನ್ ಇಸ್ಲಾಂ ನಮ್ಮ ಸಂಸ್ಥೆ ಕಾಲೇಜ್ ಐತಿ. ಸಾಕಷ್ಟು ಜನ ನಮ್ಮ ನಂಬಿ ನಮ್ಮ ಅಂಗಡಿ ಅವರಾದಿ ಮೆಡಿಕಲ್ಗೆ ಬರ್ತಾರೋ. ಅಷ್ಟೇ ಇಲ್ಲ, ಬಾಜು ಅಂಗಡಿನೂ ಬರ್ತಾರೆ, ಚಪ್ಪಲಿ ಅಂಗಡಿ ಐತಿ, ಮೊಬೈಲ್ ಅಂಗಡಿ ಐತಿ, ರವಿ ಅಣ್ಣ ಅವ್ರದ್ದು ಎಲ್ಲ ಅಂಗಡಿಗೆ ಬರ್ತಾರ ಅವರು. ಅದ್ರ ಉದ್ದೇಶ ಏನಂದ್ರೆ, ಕೆಲವು 8 ತಿಂಗಳ ಹಿಂದೆ ಇಲ್ಲಿ ಏನಾಗಿತ್ತು ಅಂದ್ರೆ, ಆ ತೆಗ್ಗಿನ ಬಗ್ಗೆ ನಾವು ಹೇಳಿದ್ವಿ, ಅಂಜುಮನ್ ಸಂಸ್ಥೆ ಅವರಿಗೆ ಹೇಳಿದ್ವಿ, ಆಮೇಲೆ ಕಾರ್ಪೊರೇಷನ್ ಅವರು ಅವ್ರಿಗೂ ಹೇಳಿದ್ವಿ. ಆದ್ರೆ ಹೇಳಿದಾಗ ಅವ್ರು ಏನು ನಮ್ಮ ಅದ್ರ ಬಗ್ಗೆ ವಿಚಾರಣೆ ಮಾಡಿಲ್ಲ, ಅದ್ರ ಬಗ್ಗೆ ಬಂದು ನೋಡಿಲ್ಲ, ಏನು ರೆಸ್ಪಾಂಡು ಕೊಟ್ಟಿಲ್ಲ. ಒಟ್ಟು ನಾವು ಪ್ರಯತ್ನ ಮೇಲೆ ಪ್ರಯತ್ನ ಮಾಡ್ತಾ ಇದ್ವಿ, ಪ್ರಯತ್ನ ಮಾಡ್ತಾಯಿದ್ವಿ. ಇವತ್ತು ನಾವು ಏನು ಮಾಡಿದ್ವಿ, ಕೆಲವು ಒಂದು ದಿವಸ ಹಿಂದೆ ಅಥವಾ ಇವತ್ತು ಒಂದು ದಿವ್ಸ ಮುಂಚೆ ನಾವು ನಮ್ಮ ಗರುಡ ಟಿವಿಗೆ ಅದು ಕಂಪ್ಲೇಂಟ್ ಕೊಟ್ಟಿದ್ವಿ. ಆ ಗರುಡ ಟಿವಿಗೆ ಕಂಪ್ಲೇಂಟ್ ಕೊಟ್ಟಿದ್ರಿಂದ ಅವರು ಗರುಡ ಟಿವಿ ಅವ್ರು ಬಂದು ಆ 8 ತಿಂಗಳದ ಏನು ಪ್ರೊಸೆಸ್ ವರ್ಕ್ ಇತ್ತಿಲ್ಲ, ಅದೇ ವರ್ಕ್ ಒಂದು ತಾಸು ಒಳಗೆ ಅವರು ಮಾಡಿ ಕೊಟ್ಟರು. ಅವರು ಒಂದೇ ತಾಸು ಒಳಗೆ ಮಾಡಿ ಏನು ಕೊಟ್ಟಿಲ್ಲ, ಸಾಯಂಕಾಲ ಬಂದು ನಮ್ಮ ಕಾರ್ಪೊರೇಷನ್ ಅವರು ಅದರ ಮೇಲೆ ಬೆಳೆ ಕಟ್ಟೋನು ಬ್ಯಾರಿಕೆಟ್ಟವನು ಹಾಕಿ ಹೋಗ್ಯಾರ ಸರ್. ಇನ್ಮೇಲೆ ಪ್ರೊಸೀಜರ್ ಮತ್ತೆ ಮಾಡ್ತೀನಿ, ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ಯಾರ. ಇದು ಯಾರಿಂದ ಆಗಿಲ್ಲ, ಕಾರ್ಪೊರೇಷನಿಂದ ಆಗಿಲ್ಲ, ನಮ್ಮ ಅಂಜುಮನ್ ಸಂಸ್ಥೆಯಿಂದ ಆಗಿಲ್ಲ, ಯಾರಿಂದ ಏನೂ ಆಗಿಲ್ಲ, ಸಾಧ್ಯವಾಗಿಲ್ಲ. ಬಟ್ Garuda TV channel ಅವ್ರು ಏನಿಲ್ಲಲ್ಲ, ಅದು 8 ತಿಂಗಳದ ಏನು ವರ್ಕ್ ಪ್ರೊಸೀಜರ್ ಇತ್ತು, ಅದೇ ಇವತ್ತು ಒಂದೇ ತಾಸು ಇಮಿಡಿಯೇಟ್ಲಿ ಅವ್ರು ಮಾಡಿ ತೋರ್ಸಾರ. ಅದೇ ನಮಗೆ ತುಂಬ ಗರುಡ ಟಿವಿಗೆ thanks ಅಂತ ಹೇಳ್ತೀನಿ. ಇಂಥ ಒಳ್ಳೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಈಗ ಮುಂದಿನ ಪ್ರೊಸೀಜರ್ ಅವ್ರು ಮಾಡ್ತಾರೆ, ಮುಂದೆ ಏನು ವರ್ಕ್ ಐತಿ ಅವ್ರು ಲಘು ಮಾಡ್ತೇನೆ ಅಂದಾರೆ. ನಮ್ಗೆ ಕಾನ್ಫಿಡೆಂಟ್ ಐತಿ ಅವ್ರು ಮಾಡ್ತಾರಂತೆ. ಇಷ್ಟು ಹೇಳಿ ನಮ್ಮ ಗರುಡ ಟಿವಿ ಚಾನಲ್ ಅವ್ರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ Print Point, the print solution under one roof.